ನನ್ನ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಇವರಿಬ್ರು ಅಂತ ಗೊತ್ತಾಗುತ್ತೆ.
ಕ್ರಾಸ್ the finger ಎಷ್ಟು ತಿಳ್ಕೊಂಡಿದೀವಿ ಅಂತ. ಅಟ್ಲೀಸ್ಟ್ ಮೂರ್ ಹೆಸರು ಕರೆಕ್ಟಾಗಿ ಹೇಳಿದ್ದೀನಪ್ಪ, ಕರೆಕ್ಟಾಗಿ ಹೇಳಿದ್ದೀನಪ್ಪ.
ಕೊಳ್ತೀನಿ. ಹಾಂ ಹಾಂ ಸರಿ ಸರಿ, ಸಮಾಧಾನ.
ಇದನ್ನ ತಗೋಬೇಕು.
ಓಕೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತು ನಾನು ನನ್ನ ಬಗ್ಗೆ ನನ್ನ ಫ್ರೆಂಡ್ಸಿಗೆ ಎಷ್ಟು ಗೊತ್ತು ಅನ್ನೋದನ್ನು ಟೆಸ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ನನ್ನ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಇವರಿಬ್ರು ಅಂತ ಗೊತ್ತಾಗುತ್ತೆ.
ಕ್ರಾಸ್ the finger ಎಷ್ಟು ತಿಳ್ಕೊಂಡಿದೀವಿ ಅಂತ. ಹೇಳಿ ಕೇಳಿ,
ಇವಾಗ ಫಸ್ಟು ನಾನು Youtube ಇಗೆ ಬಂದಾಗ ನನಗೆ ಫಸ್ಟು ಪರಿಚಯ ಆದ ಫ್ರೆಂಡ್ ಯಾರು
ನಾನು ಹೇಳ್ತೀನಿ, ನನ್ಗೆ ಗೊತ್ತು.
ಹೇಳಿ.
ಅಶ್ವಿನಿ.
ಕರೆಕ್ಟ್. 5 ಜನ ಫ್ರೆಂಡ್ಸ್ ಹೆಸರು ಹೇಳಿ ನೋಡೋಣ. ಫಸ್ಟ್ ಫಸ್ಟು ಫ್ರೆಂಡ್ ಆಗಿದ್ದು. ಹಾಂ
ನಾನು ಗಾಯತ್ರಿ, ಅಚ್ಚು, ಅಶ್ವಿನಿ, ಆಮೇಲೆ ಅವರು ಅನ್ವಯ ವ್ಲಾಗ್ಸ್, ಅವ್ರ ಹೆಸರು ಹೇಳಿ.
ಹ್ಞೂ ಹ್ಞೂ ಅರ್ಪಿತಾ.
ಅರ್ಪಿತಾ ಅವರು.
ಅರ್ಪಿತಾ.
ಆಯ್ತಾ, 5 ಜನ ಅಲ್ವಾ?
ತಪ್ಪು. ಫಸ್ಟು ಸುನೀಲು ಒಬ್ಬ, ಸುಪ್ರಿಯಾ, ಆಮೇಲೆ ಅಚ್ಚು, ಆಮೇಲೆ ಅಶ್ವಿನಿ ಅವರು, ಆಮೇಲೆ ಮೋಸ್ಟ್ಲಿ ನೀವು, ಆಮೇಲೆ ನೀವು ಪರಿಚಯ
ಓಕೆ ಓಕೆ, ನಾನು ಹಾಂ ಓಕೆ
ಹ್ಮ್.
ಆಗಿದ್ದು
ನಾನ್
ಓಕೆ, ಅಟ್ಲೀಸ್ಟ್
ಅನ್ಕೊಳ್ತೀನಿ.
ಪರಿಚಯ ಆಗುವಾಗ
ಮೂರು ಹೆಸರು ಕರೆಕ್ಟಾಗಿ ಹೇಳಿದ್ದೀನಪ್ಪ.
ಹಾಂ ಹಾಂ ನಾನು ಸ್ವಲ್ಪ ಸ್ಟಾರ್ಟ್ ಆಗಿತ್ತು ಆಗಿತ್ತು.
ಆಗ್ಲೇ ಅವ್ರು ಚಾನಲ್ ಸ್ಟಾರ್ಟ್ ಮಾಡಿ 6-7 ಮಂತ್ ಆಗಿ.
ಆವಾಗಲೂ ನಾನು ಮೂರು ಹೆಸರು ಕರೆಕ್ಟಾಗಿ ಹೇಳಿದ್ದೀನಪ್ಪ, ಇದನ್ನು ತಗೋಬೇಕು.
ಸರಿ ಸರಿ, ಸಮಾಧಾನ. ಓಕೆ ಓಕೆ.
ಇಲ್ಲ, ಇಲ್ಲಾಂದ್ರೆ ಏನು ಗೊತ್ತಿಲ್ಲ ಥರ ಆಗ್ಬಿಡುತ್ತೆ. ಮೂರು ಆನ್ಸರ್
ನಿಮ್ಮ Youtube
ಓ
ತಗೋ.
ಜರ್ನಿ ಸ್ಟಾರ್ಟ್ ಆಗಿದ್ದು 2019 ಅಲ್ವಾ?
ಹ್ಞೂ
ಓಕೆ, ನೆಕ್ಸ್ಟ್ ಕ್ವೆಶನ್ ಕೇಳಿ.
ಸರಿ. ನಂದು ಯಾವ ವಿಡಿಯೋ ಇತ್ತೀಚೆಗೆ ತುಂಬ Viral ಆಗಿ ರ್ಯಾಂಕಿಂಗ್ ಬಂದಿದ್ದು ಯಾವುದು?
ರಾಯರ ವಿಡಿಯೋ ತುಂಬ
ರಾಯರ
ಹೆಸರು, ಟೈಟಲ್
ಚೆನ್ನಾಗಿ Viral ಆಗ್ತಾ ಇದೆ.
ಟೈಟಲ್ ಯಾವುದು?
ಆಲ್ಮೋಸ್ಟ್ ರಾಯರದೆಲ್ಲಾನು
ಅದು
ಚೆನ್ನಾಗಿ ಬಂತು.
ಚೆನ್ನಾಗೇ ಹೋಗ್ತಿದೆ ನಿಮ್ಮದು.
ಪರ್ಟಿಕ್ಯುಲರ್
ಒಂದು Viral ಆಗಿ ರ್ಯಾಂಕಿಂಗ್ ಬಂತು.
ಮೃತಿಕೇನಾ?
ಅಲ್ಲ, 3 ಚಾನ್ಸ್ ಕೊಡ್ತೀನಿ.
ಮತ್ತೆ
ಯಾರಿಗೂ ಅಂದರೆ ರಾಯರ ಇದರಿಂದ ಹೆಲ್ತ್ ಎಲ್ಲ ಚೆನ್ನಾಗಿ ಇದಾಗೋದು.
ವ್ರತದ ಬಗ್ಗೆ ಇಲ್ಲ,
ಗಾಯತ್ರಿ ಮಂತ್ರದಲ್ಲಿ ರಾಯರು ಇರ್ಬೇಕಾ?
ಅದಲ್ಲ, ಇನ್ನೊಂದು ಚಾನ್ಸ್.
ಏನಪ್ಪ,
ವ್ರತದ ಮಾಡಿದ್ದೆ, ಅದು Viral ಆಗಿ ರ್ಯಾಂಕಿಂಗ್
48 ದಿನಗಳ ಕಾಲ ವ್ರತ ಮಾಡೋದು, 7 ವಾರದ ಅವರೇ ಹೇಳ್ಬಿಟ್ರು, ನಮ್ಗೆ ಗೊತ್ತಾಗಿಲ್ಲ.
7 ವಾರದ.
ಯಾಕಂದರೆ ರಾಯರ್ ವಿಡಿಯೋದೆಲ್ಲಾನು ಇವ್ರದ್ದು ಚೆನ್ನಾಗಿ ಆಗ್ತಾ ಇದೆ.
ಹ್ಞೂ, ತುಂಬ ಆಗಿತ್ತು. ಅದರಲ್ಲಿ ರ್ಯಾಂಕಿಂಗ್ ಬಂದಿತ್ತು
ಸೊ ಪರ್ಟಿಕ್ಯುಲರ್ ಆಗಿ ನಮ್ಗೆ ಆ ಹೆಸರು ಬರ್ತಿರ್ಲಿಲ್ಲ.
ರಾಯರ ವಿಡಿಯೋ ಎಲ್ಲ ನಿಮ್ಮದು ಚೆನ್ನಾಗಿ ಹೋಗ್ತದೆ.
ಚೆನ್ನಾಗಿ.
ಸೊ ಹಾಗಾಗಿ ಇಂಥದ್ದೇ ಅಂತ ನಾವು ಹೇಳೋಕ್ಕಾಗಿಲ್ಲ. ಸೊ ಸುಮಾರು ವಿಡಿಯೋಸ್ Viral ಆಗಿದೆ ಅವ್ರದ್ದು. ಓಕೆ, ನೆಕ್ಸ್ಟ್.
ನೆಕ್ಸ್ಟು ಇತ್ತೀಚೆಗೆ ನಂದು ಬರ್ತಡೇ ಆಗಿ ನಾನು ಹೊರಗಡೆ ಎಲ್ಲ ಹೋಗಿದ್ದೆ, ಒನ್ ಡೇ ಟ್ರಿಪ್.
ಹಾಂ, ದುಬಾರೆಗೆ.
ನಾನೇ ಹೇಳೋಣ ಅಂದ್ಕೊಂಡಿದ್ದೆ.
ಯಾಕೆಂದ್ರೆ ಲಾಸ್ಟ್ ಇಯರ್ ನಾನು ಹೋಗಿದ್ದೆ, ಸೊ ಆಮೇಲೆ ಇವ್ರು ಹೋಗಿದ್ರು, ಸೊ ಅದಕ್ಕೆ ನಂಗೆ ಗೊತ್ತು ದುಬಾರಿ.
ಆನೆ ಎಲ್ಲ ಇತ್ತಲ್ಲ, ನಾನು ನೋಡ್
ಫಸ್ಟ್ ಎಲ್ಲಿ ಹೋಗಿದ್ದು ಅಲ್ಲಿಗೆ ಹೋಗೋಕ್ಕೂ ಮುಂಚೆ?
ಫಸ್ಟು ಕುಶಾಲನಗರ
ಅದು ಆಮೇಲೆ
ನಿಸರ್ಗಧಾಮ. ಅದು ನನ್ನ ಆ್ಯಕ್ಚುಲಿ ನನಗೆ ತುಂಬ ಇಷ್ಟವಾದಂಥ ಜಾಗ ಕೊಡಗು.
ಚೆನ್ನಾಗಿದೆ ಅದು ಪ್ಲೇಸು, ತುಂಬ ಚೆನ್ನಾಗಿದೆ.
ಕೊಡಗುಗೆ ಹೋಗೋ ದಾರಿ, ಕೊಡಗು ಪ್ಲೇಸ್ ಇಷ್ಟ. ಸೊ ಹಾಗಾಗಿ ಇವ್ರು ಹೋಗಿದ್ರಲ್ಲ, ಕೊಡಗು
ಕೊಡಗು ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿ. ರೀಸೆಂಟಾಗಿ ನಾವು ಹೋಗಿ ಬಂದ್ವಿ ಲಾಸ್ಟ್ ಇಯರ್, ರೀಸೆಂಟಲ್ಲ ಲಾಸ್ಟ್ ಇಯರ್ ಹೋಗಿ ಬಂದಿದ್ದು. ಅದಾದಮೇಲೆ ಇವರು ಹೋಗಿ ಬಂದರು. ನಾನು ಅವರು ಇದ್ರಲ್ಲಿ ಕೂತಿದ್ರಲ್ಲ, ಮರದ ಮನೆಯಲ್ಲಿ ಕೂತಿದ್ರಲ್ಲ, ಆವಾಗಲೇ ಗೊತ್ತಾಗೋಯ್ತು ಅವ್ರು ಹೋಗಿದ್ದಾರೆ ಇಲ್ಲಿಗೆ
ಅವಾಗಲೇ ಗೊತ್ತಾಯ್ತು.
ಹ್ಮ್.
ಅಂತ.
ನೆಕ್ಸ್ಟ್ ಇನ್ನೇನು?
ನನ್ನ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ನನ್ನ ಚಾನಲಲ್ಲಿ ನಾನು ಜಾಸ್ತಿ ವೀಡಿಯೋಸ್ ಮಾಡೋದು ಯಾವುದು? Travel ವ್ಲಾಗ, ಡೈಲಿ ವ್ಲಾಗ?
ಮೊದಲು Travel ಜಾಸ್ತಿ ಮಾಡ್ತಿದ್ರಿ, ಇವಾಗ ರಾಯರ್ದು ಜಾಸ್ತಿ ಮಾಡ್ತಿದ್ದೀರಾ.
ರಾಘವೇಂದ್ರ ರಾಯರ್ದು ಜಾಸ್ತಿ ಮಾಡ್ತೀರಾ? ಹೌದು.
Daily ವ್ಲಾಗ್ ಇನ್ನೊಂದು ಚಾನಲಲ್ಲಿ ಡೈಲಿ ವ್ಲಾಗು ಇದು ಮಾಡ್ತೀರಲ್ಲ.
ಓಕೆ, ಇವತ್ತಿನ Anagha
Anagha brinda
Anagha brinda ಅನಘ. ಸೊ ನಮ್ಮ ಮೂವರ ವಿಡಿಯೋಸ್ ಬರುತ್ತೆ ನಮ್ಮ ಮೂರು ಜನ ಚಾನಲಲ್ಲಿ.
ಹಾಗೆ
ಸೊ ನೋಡಿ ಸಪೋರ್ಟ್ ಮಾಡಿ ಅಂತಾನೆ ಹೇಳ್ಕೊಳ್ತೀವಿ ಅಲ್ಲ ಗಾಯತ್ರಿ?
ಹೌದು,
ಸೊ ನೋಡ್ತೀರಲ್ವಾ?
ಹೇಗಿತ್ತು ಇವತ್ತಿನ ದಿನ?
ಇವತ್ತಿನ ದಿನ ಒಂಥರ ತುಂಬಾನೇ ಸ್ಪೆಷಲ್ ಆಗಿತ್ತು.
ತುಂಬ ಚೆನ್ನಾಗಿ
ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಮನ ಬಿಚ್ಚಿ ಮಾತಾಡಿದ್ವಿ ಅಂತ ಹೇಳ್ಬೋದು.
ಹೌದು, ಈಗ ಟೈಮ್ ಆಲ್ಮೋಸ್ಟ್ 5:30 ನೋಡಿ. ನಾವು ಬಂದಾಗ 11:15 ನಾವು ಮನೆಗೆ ಇಲ್ಲಿಗೆ ಬಂದಿದ್ದು. ಈಗ 5:30 ಆಯಿತು. ಟೈಮ್ ಹೋಗಿದೆ ಗೊತ್ತಾಗ್ಲಿಲ್ಲ ನಮಗೆ. ಅಷ್ಟೊಂದು ಏನೇ
ತುಂಬ ಹರಟೆ ಹೊಡೆದ್ವಿ.
ಮನುಷ್ಯನ ಮಾತೆಲ್ಲ ಮಾತಾಡಿದ್ವಿ, ಒಂಥರ ಖುಷಿಯಾಗಿತ್ತಲ್ಲ.
ಓಕೆ, ಇವತ್ತಿನ ಒಂದು Fun ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಫ್ರೆಂಡ್ಸ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಗೀತಾ ವ್ಲಾಗ್ಸ್ ಇನ್ ಕನ್ನಡದಿಂದ ಗೀತಾ ಅವರು, ಗಾಯತ್ರಿ ಆಫೀಸಿಂದ ಗಾಯತ್ರಿ ಅವರು, ಇವ್ರ ಚಾನಲ್ಸನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಅವ್ರ ವಿಡಿಯೋಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಪೂರ್ಣಿಯವರಿಗೂ ಜಾಸ್ತಿ
ಸಪೋರ್ಟ್ ಮಾಡಿ.
ಡೈಲಿ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ, ಚೆನ್ನಾಗಿ ಸಪೋರ್ಟ್ ಮಾಡಿ ಅವ್ರಿಗೂ.
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
Thank you. ಇಬ್ಬರು ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು.
ನಿಮಗೂ thanks ಕರೆದಿದ್ದಕ್ಕೆ.
ಕರ್ದಿ.
ನೀವು ಕರೆದಿದ್ದಕ್ಕೆ ನಾವು ಬಂದಿದ್ವಿ.
ಅಲ್ಲ, ಬಂದ್ರಲ್ಲ, ಅದು ಖುಷಿ ಆಯಿತು. ಸರಿ, ಬಾಯ್. ಇವತ್ತಿನ ಒಂದು ಕೊಲಾಬ್ರೇಷನ್ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.